ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ಎಪಿಸೋಡ್ ಕುತೂಹಲ ಮೂಡಿಸಿದೆ. ಯಾರಿಗೂ ಹೇಳದೆ ಕಿಶನ್ ಪೂಜಾಳನ್ನು ಮದುವೆ ಆಗಬೇಕು ಅಂತ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾನೆ. ಸ್ವತಃ ಪೂಜಾಗೆ ಕೂಡ ಈ ವಿಚಾರ ತಿಳಿದಿರಲಿಲ್ಲ. ಹೂವಿನ ಮಾಲೆ ಬದಲಾಯಿಸುವ ಗಳಿಗೆಯಲ್ಲೇ ಪೂಜಾಗೆ ನಾವು ಇವತ್ತು ಮದುವೆ ಆಗ್ತಿದ್ದೇವೆ ಎನ್ನುವ ವಿಚಾರ ಗೊತ್ತಾಗಿದೆ. ಮನೆಯಲ್ಲಿ ಯಾರಿಗೂ ಹೇಳದೆ ಇಬ್ಬರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಆದ್ರೆ ಪೂಜಾ ನಾವು ಈ ರೀತಿ ಮದುವೆ ಆಗೋದು ಸರಿ ಅಲ್ಲ ಅಂತ ಹೇಳಿದ್ದಾಳೆ. ಪೂಜಾ ಕಿಶನ್ ಮದುವೆ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಅಂತ ಆದೀಶ್ವರ್, ಮೀನಾಕ್ಷಿ ಮತ್ತು ಕನ್ನಿಕಾ ನಾನಾ ಪ್ರಯತ್ನ ಮಾಡಿದ್ರು. ಎಂಗೇಜ್ಮೆಂಟ್ ಹೇಗೋ ಆಯ್ತು, ಆದ್ರೆ ಮದುವೆ ಮಾತ್ರ ಯಾವುದೇ ಕಾರಣಕ್ಕೂ ಆಗೋದಕ್ಕೆ ಬಿಡೋದಿಲ್ಲ ಅಂತ ಮೀನಾಕ್ಷಿ ಉಪವಾಸ ಕೂತಿದ್ಲು. ಕಿಶನ್ ಅನೇಕ ಬಾರಿ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಕಿಶನ್ ಬಳಿ ಎಮೋಷನಲ್ ಡ್ರಾಮಾ ಆಡಿ ಈ ಮದುವೆ ಆಗ್ಬಾರ್ದು ಅಂತ ಪೀಡಿಸ್ತಿದ್ರು. ಈ ಸಂದರ್ಭದಲ್ಲಿ ಕಿಶನ್ಗೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ. ಅತ್ತ ಮನೆಯವರು, ಇತ್ತ ಪೂಜಾ, ಪೂಜಾಳನ್ನು ಬಿಟ್ರೆ ಮತ್ತಾರನ್ನೂ ಮದುವೆ ಆಗೋದಿಲ್ಲ ಅಂತ ಕಿಶನ್ ಪಟ್ಟು ಹಿಡಿದಿದ್ದಾನೆ. ಕೊನೆಯಲ್ಲಿ ಬೇರೆ ದಾರಿ ಇಲ್ಲದೆ ಕಿಶನ್ ಮನೆಯಲ್ಲಿ ನಾನು ಮದುವೆ ಆಗೋದಕ್ಕೆ ಹೊರಟಿದ್ದೇನೆ ಲೆಟರ್ ಬರೆದಿಟ್ಟು ಮನೆಯಿಂದ ಹೋಗಿದ್ದಾನೆ. ಈ ವಿಚಾರ ತಿಳಿದ ಕೂಡಲೇ ಆದಿ ಭಾಗ್ಯಗೆ ಕಾಲ್ ಮಾಡಿ ಮನ ಬಂದಂತೆ ಮಾತನಾಡಿದ್ದಾನೆ. ಕಿಶನ್ ಹಾಗೂ ಪೂಜಾ ದೇವಸ್ಥಾನದಲ್ಲಿ ಯಾರಿಗೂ ಗೊತ್ತಾಗದಂತೆ ಮದುವೆ ಮಾಡಿಕೊಳ್ಳುವ ಪ್ಲಾನ್ ಅನ್ನು ಭಾಗ್ಯನೇ ಮಾಡಿದ್ದು ಅಂತ ಆದಿ ಅಂದುಕೊಂಡಿದ್ದಾನೆ. ಕೊನೆಗೂ ನಿಮ್ಮ ಥರ್ಡ್ ಕ್ಲಾಸ್ ಬುದ್ಧಿ ತೋರಿಸ್ಬಿಟ್ರಲ್ಲ ಕಿಶನ್, ಇಲ್ಲಿ ಲೆಟರ್ ಬರ್ದಿಟ್ಟು ಮದುವೆ ಆಗೋದಕ್ಕೆ ಹೊರಟಿದ್ದಾನೆ, ಇದೆಲ್ಲ ನಿನ್ನ ಪ್ಲಾನ್ ಅಂತ ಗೊತ್ತು, ಮರ್ಯಾದೆಯಿಂದ ಕಿಶನ್ ಎಲ್ಲಿ ಅಂತ ಹೇಳು ಎಂದಿದ್ದಾನೆ. ಆದ್ರೆ ಭಾಗ್ಯಗೆ ಈ ವಿಚಾರ ಗೊತ್ತಿರೋದಿಲ್ಲ. ಆಕೆ ಎಷ್ಟೇ ಹೇಳಿದ್ರೂ ಅದನ್ನು ಆದಿ ಕೇಳೋದಿಲ್ಲ. ಅತ್ತ ಕಿಶನ್ ಕರೆದಿದ್ದಾನೆ ಅಂತ ಪೂಜಾ ಬರ್ತಾಳೆ. ಪೂಜಾಳನ್ನು ಕಿಶನ್ ಕಾರಿನಲ್ಲಿ ಕೂರಿಸಿ ನಿನಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಮೊದಲಿಗೆ ಸೀರೆ ಅಂಗಡಿಗೆ ಕರೆದುಕೊಂಡು ಹೋಗಿ ಅದನ್ನು ಉಟ್ಟು ಬಾ ಅಂತ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ಕಿಶನ್ ಸ್ನೇಹಿತೆ ಮದುವೆಯ ಎಲ್ಲ ತಯಾರಿಯನ್ನ ಮಾಡಿರ್ತಾಳೆ. ಪೂಜಾಳಿಗೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗೋದಿಲ್ಲ. ಮೊದಲಿಗೆ ಕಿಶನ್ ಒಂದು ಸಣ್ಣ ಪೂಜೆ ಇದೆ ಅಂತ ಸುಳ್ಳು ಹೇಳ್ತಾನೆ. ಕೊನೆಯಲ್ಲಿ ಕಿಶನ್ ಇವತ್ತು ನಾವು ಮದುವೆ ಆಗ್ತಿದ್ದೇವೆ ಎನ್ನುವ ಸತ್ಯ ಹೇಳ್ತಾನೆ. ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪಿಸೋದಕ್ಕೆ ತುಂಬಾ ಪ್ರಯತ್ನ ಮಾಡಿದೆ, ಆದ್ರೆ ಇದಕ್ಕೆ ಯಾರು ಒಪ್ತಾ ಇಲ್ಲ. ಒಂದಲ್ಲ ಒಂದು ಪ್ರಾಬ್ಲಮ್ ನಮ್ಮ ಮದುವೆಗೆ ಬರ್ತಾನೆ ಇದೆ. ಈ ಎಲ್ಲಾ ಸಮಸ್ಯೆಗೆ ಪರಿಹಾರ ಹುಡುಕೋಣ ಅಂತ ಕರ್ಕೊಂಡ್ ಬಂದಿರೋದು, ನಾವು ಈಗ ಮದುವೆ ಆಗೋಣ ಎಂದಿದ್ದಾನೆ. ಇದು ಪೂಜಾಗೆ ಆಘಾತ ಉಂಟು ಮಾಡಿದೆ. ಕಿಶನ್ ಏನ್ ಹೇಳ್ತಿದ್ದೀಯಾ, ಇದ್ದಕ್ಕಿದ್ದಂತೆ ಮದುವೆ ಅಂದ್ರೆ ಹೇಗೆ, ಇದೇನಾ ನೀನು ಸರ್ಪ್ರೈಸ್ ಅಂತ ಹೇಳಿದ್ದು? ನೀನು ಈ ತರ ನಿರ್ಧಾರ ತಗೋತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವರು ನಮ್ಮ ಮದುವೆಗೆ ಒಪ್ಪಿಕೊಂಡಿಲ್ಲ ಅಂದ್ರೆ ನಾವು ಅವರನ್ನ ಕನ್ವಿನ್ಸ್ ಮಾಡ್ಬೇಕು, ಅದು ನಮ್ಮ ಜವಾಬ್ದಾರಿ. ಅದು ಬಿಟ್ಟು ಈ ರೀತಿ ಓಡಿ ಬಂದ್ರೆ ಹೇಗೆ, ನನ್ಗೆ ಇದು ಸರಿ ಕಾಣಿಸ್ತಿಲ್ಲ ಅಂತ ಮದುವೆಗೆ ವಿರೋಧ ವ್ಯಕ್ತಪಡಿಸಿದ್ದಾಳೆ. ಆದ್ರೆ ಕಿಶನ್ ಇವತ್ತು ನಮ್ಮ ಮದುವೆ ಆಗಿಲ್ಲ ಅಂದ್ರೆ ಮುಂದೆ ಯಾವತ್ತೂ ನಮ್ಮ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದಾನೆ. ಇದೇ ವೇಳೆ ಈ ದೇವಸ್ಥಾನಕ್ಕೆ ಭಾಗ್ಯ ಮನೆಯವರು ಮತ್ತು ಆದಿ ಮನೆಯವರು ಬಂದಿರ್ತಾರೆ. ಸದ್ಯ ಧಾರಾವಾಹಿ ರೋಚಕತೆ ಸೃಷ್ಟಿಸಿದ್ದು, ಈ ಮದುವೆ ಆಗತ್ತಾ ಅಥವಾ ಇಲ್ವಾ ಅನ್ನೋದನ್ನ ನೋಡ್ಬೇಕಿದೆ.
Vishwavani T V special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.